ಬೆಂಗಳೂರು ಗ್ರಾಮಾಂತರ Lok Sabha ಅಖಾಡ ರಂಗೇರಿದೆ. Channapatna ದಲ್ಲಿ DK brothers ಆಪರೇಷನ್ ಹಸ್ತ. ಮಾಜಿ ಸಿಎಂ ಎಚ್ ಡಿ ಕುಮಾರಸ್ವಾಮಿಗೆ ಬಿಗ್ ಶಾಕ್ ಆಗ್ತಾ ಇದೆಯಾ? Channapatna ದ ನಗರಸಭೆ ಅಧ್ಯಕ್ಷ ಹಾಗೂ ಒಂಬತ್ತು ಸದಸ್ಯರು Congress ತೆಕ್ಕೆಗೆ ಬರ್ತಾ ಇದ್ದಾರೆ. ಡಿಸಿಎಂ DK Shivakumar ನೇತೃತ್ವದಲ್ಲಿ Congress ಸೇರ್ಪಡೆ ಆಗ್ತಾ ಇದ್ದಾರೆ. ನಗರಸಭಾ ಅಧ್ಯಕ್ಷ ಪ್ರಶಾಂತ್ ಸೇರಿ ಒಂಬತ್ತು ಜನರು Congress ಸೇರ್ಪಡೆ ಆಗ್ತಾ ಇದ್ದಾರಂತೆ. ಅಲ್ಲಿ ತುಂಬಾ ಜನ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ನೀವೇ Channapatna ದಲ್ಲೇ ಇರಬೇಕು, Channapatna ಬಿಟ್ಟು ಹೋಗಬೇಡಿ ಅನ್ನುವಂಥ ಮನವಿಯನ್ನ ಮಾಡಿದ್ರು. ಆದ್ರೆ ಅನಿವಾರ್ಯ ರಾಜಕೀಯ ಕಾರಣಗಳಿಂದಾಗಿ ಎಚ್ ಡಿ ಕುಮಾರಸ್ವಾಮಿ ಅವರು ಮಂಡ್ಯದಲ್ಲಿ Lok Sabha ಚುನಾವಣೆ ಕಂಟೆಸ್ಟ್ ಮಾಡ್ತಾ ಇದ್ದಾರೆ. ಇದೀಗ ಅಲ್ಲಿ JDS ನಲ್ಲಿರ್ತಕ್ಕಂಥವ್ರು ಒಂದಷ್ಟು ಜನ ಆ, Congress ಗೆ ಸೇರ್ತಾ ಇದ್ದಾರೆ. ಬೆಂಗಳೂರಿನ ಸದಾಶಿವನಗರದ ಮನೆಯಲ್ಲಿ Congress ಸೇರ್ಪಡೆ ಆಗ್ತಾರಂತೆ ಬಂದು. ಓರ್ವ ಪಕ್ಷೇತರ ಸದಸ್ಯ ಉಮಾ ಅಂತಕ್ಕಂಥ ಸದಸ್ಯ ಸಹ Congress ಸೇರ್ಪಡೆ ಆಗ್ತಾ ಇದ್ದಾರೆ. JDS ನ ರೇವಣ್ಣ, ಸತೀಶ್ ಬಾಬು, ಶ್ರೀನಿವಾಸ್ ಮೂರ್ತಿ, ಲೋಕೇಶ್, ನಾಗೇಶ್, ಸೈಯದ್ ರಫೀಕ್, ಅಬೀದಾ ಬಾನು, ಭಾನುಪ್ರಿಯಾ ಇವರೆಲ್ಲ JDS ತೊರೆದು Congress ಸೇರ್ತಾ ಇದ್ದಾರೆ Channapatna ದಲ್ಲಿ.
ಇದು ಒಂದು ರೀತಿಯಲ್ಲಿ ಶಾಕಿಂಗ್ ನ್ಯೂಸು. ಯಾಕಂದರೆ Channapatna ಅಂತ ಹೇಳುವಾಗ ಅದು ಬೆಂಗಳೂರು ಗ್ರಾಮಾಂತರಕ್ಕೆ ಬರುತ್ತೆ. ಬೆಂಗಳೂರು ಗ್ರಾಮಾಂತರದಲ್ಲಿ ಬಿ ಜೆ ಪಿ ಹಾಗೂ JDS ಜೊತೆಗೂಡಿ ಸಿ ಎನ್ ಮಂಜುನಾಥ್ ಅವರನ್ನು ಗೆಲ್ಲಿಸುವಂಥ ದೊಡ್ಡ ಒಂದು ಪ್ರಯತ್ನಗಳನ್ನು ಮಾಡ್ತಾ ಇದೆ. ಈ ಸಂದರ್ಭದಲ್ಲಿ ಅಲ್ಲಿರುವಂಥ JDS ಕಾರ್ಯಕರ್ತರನ್ನು, JDS ನಾಯಕರುಗಳನ್ನು Congress ಗೆ ಸೇರ್ಪಡೆಗೊಳಿಸ್ತಾ ಇರುವಂಥ ದೃಶ್ಯಾವಳಿ ನೋಡ್ತಾ ಇದ್ದೀರಿ. ಎರಡನೇದಾಗಿ ಬಹಳ ದೊಡ್ಡ ಮಟ್ಟದ ಒಂದು ಎಲೆಕ್ಷನ್ ಈ ಬಾರಿ ಬೆಂಗಳೂರು ಗ್ರಾಮಾಂತರದಲ್ಲಿ ನಡೆಯುತ್ತೆ. C N Manjunath versus D K Suresh ಅಂತ ಹೇಳಿ. ಈ ಹಿಂದೆ ಈ DK Shivakumar ಎಲ್ಲ ಕನಕಪುರದಲ್ಲಿ ತಮ್ಮ ಎಲೆಕ್ಷನ್ ಮಾಡಿದಾಗ ನಾಮಿನೇಷನ್ ಹಾಕಿದ ನಂತರ ಯಾವತ್ತೂ ಅಲ್ಲಿಗೆ ಹೋದಂಥ ಇತಿಹಾಸನೇ ಇಲ್ಲ, ಹೋಗ್ಬೇಕಾಗಿಲ್ಲ.
ಹಾ, ಹೋಗ್ಬೇಕಾಗಿಲ್ಲ ಅಂತ.
ಆಮೇಲೆ ಒಂದು ಲಕ್ಷ ಓಟ್ ಗೆಲ್ಲಿಸಿದಿರಿ ನೀವು, ಆ ಥರ ಅದೊಂದು ಸ್ಟೈಲ್. ಆದರೆ ಈಗೇನಾಗಿದೆ, ಈ ಬಾರಿ ಒಂದು ರೌಂಡ್ ಮುಗಿಸಿ ಆಯಿತು. DK Shivakumar ಒಂದು ರೌಂಡ್ ಮುಗಿಸಿ ಆಯಿತು, ಇರುತ್ತೆ ಅಂತೇಳಿ.
ಅಂದ್ರೆ ಭಯ ಯಾವ ಮಟ್ಟಿಗೆ ಹೋದ್.
ಆಮೇಲೆ ಎರಡನೇದೇನಂತಂದರೆ ಹೋಬಳಿ ಮಟ್ಟದಲ್ಲಿ ಕೂಡ Dk Suresh ವರ್ಕ್ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಭಾಳ ಸೀರಿಯಸ್ ಆಗಿ ತಗೊಂಡಿದ್ದಾರೆ. ಯಾಕಂದರೆ ಡಿ ಕೆ ಬ್ರದರ್ಸ್ಗಳಿಗೆ ಗೊತ್ತು, ಯಾಕಂದರೆ ಇದು ಯಾಕೆ ಹಾಕಿದ್ದಾರೆ ಅಂತಂದರೆ ನಮ್ಮನ್ನು ಕಟ್ಟಿ ಹಾಕೋದಕ್ಕೆ, ಅಲ್ಲೇ ಇರಬೇಕು ಅಂತ ಮಾಡೋದಕ್ಕೆ ಹಾಕಿದ್ದಾರೆ ಅಂತೇಳಿ. ಒಂದು ಎರಡು ಟೈಪ್ ಇರುತ್ತೆ ಇಲ್ಲಿ ನನ್ನ ಪ್ರಕಾರ. ಒಂದು, ದೇವೇಗೌಡರ ಅಳಿಯ ಅನ್ನೋ ಕಾರಣಕ್ಕಾಗಿ JDS ಅವರು ಶಕ್ತಿ ಮೀರಿ ಶ್ರಮಿಸ್ತಾರೆ ಮತ್ತು ಬಿ ಜೆ ಪಿಗೆ ಒಂದು ಆರು ಆರೂವರೆ ಲಕ್ಷ ವೋಟ್ ಆಲ್ರೆಡಿ ಇರೋದ್ರಿಂದ ಇದನ್ನು ಯಾಕೆ ಕಳ್ಕೋಬೇಕು? ಯಾಕಂದರೆ ಡಿ ಕೆ ಸುರೇ ಡಿ ಕೆ ಬ್ರದರ್ಸ್ಗಳನ್ನ ಒಂದು ರೀತಿಯಲ್ಲಿ ಕಬ್ಜಾ ಮಾಡ್ಕೊಂಡ್ಬಿಟ್ರೆ ನಮ್ಮದು.
And one and only Congress seat, ಪಕ್ಕಾ ಇರ್ತಕ್ಕಂಥ Congress ಸೀಟು ಅದು ಒಂದೇ ಸದ್ಯಕ್ಕೆ ಈಗಿರೋದ್ರಲ್ಲಿ.
ಹೌದು. ಹಾಗಾಗಿ ಮತ್ತೊಂದೇನಿದೆ ಅಂತಂದರೆ Congress ಅವ್ರಿಗೂ ಕೂಡ ಇದೆ, ಈ ಸಲ ಸುರೇಶ್ ಅಣ್ಣನ ಸೋಲಿಸ್ಬಿಡ್ತಾರೇನೋ ಅಂತೇಳಿ ಅವರು ಕೂಡ ಸಕ್ರಿಯರಾಗಿದ್ದಾರೆ.
ಹೌದು,
ಎರಡೂ ಎರಡೂ ಕಡೆಗಳಿಂದಲೂ ಕೂಡ ಭಾಳ ಫೈಟ್ ಇದೆ. ಸೊ ಹಾಗಾಗಿ ಬನ್ನಿ, ಮಹದೇವಸ್ವಾಮಿ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ಮಹದೇವಸ್ವಾಮಿ, ಹ್ಮ್ ಹೆಂಗೆ ನಡೀತಿದೆ ಬೆಂಗಳೂರು ಗ್ರಾಮಾಂತರ? ನಾನು ಮೊನ್ನೆ ಕೂಡ ನಿಮ್ಗೆ ಹೇಳ್ತಾ ಇದ್ದೆ, Dk Suresh ಅವರಿಗೆ ಇಂಚಿಂಚು ಗೊತ್ತು ಬೆಂಗಳೂರು ಗ್ರಾಮಾಂತರದ್ದು. DK Shivakumar ಅವರ ಎಲೆಕ್ಷನನ್ನು ಕೂಡ ಮಾಡ್ತಾ ಇದ್ದದ್ದು ಇದೇ Dk Suresh. ಒಂದು ವೇಳೆ ಗ್ರೌಂಡ್ ರಿಪೋರ್ಟ್ ನಿಜವಾಗ್ಲೂ ಗೊತ್ತಿರೋದು ಯಾವತ್ತು ಡಿ ಕೆ ಸುರೇಶ್ಗೆ, not D K Shivakumar, right? ಅದೇ ಸಂದರ್ಭದಲ್ಲಿ ಕಳೆದ ಬಾರಿ ಆರು ಹತ್ರ ಹತ್ರ ಏಳು ಲಕ್ಷ ಓಟನ್ನು ಕೊನೆಗಳಿಗೆಯಲ್ಲೂ ಕೂಡ ಅಶ್ವತ್ಥನಾರಾಯಣ ಗೌಡರು ಪಡ್ಕೊಂಡ್ರು ಬಿ ಜೆ ಪಿಯಿಂದ. ಅಲ್ಲಿ ಒಕ್ಕಲಿಗರ ಕೋಟೆ ಇದೆ. ಸಿ ಪಿ ಯೋಗೀಶ್ವರ್ ಈ ಬಾರಿ B J P J D S ಜೊತೆ ಮೈತ್ರಿ ಮಾಡಿಕೊಂಡಿದ್ದಾರೆ. ಸೊ ಹಾಗಿರುವಾಗ ಜೆ ಡಿ ಎಸ್ನ ಕಾರ್ಯಕರ್ತರು ಯಾವ ಕಾರಣಕ್ಕಾಗಿ ಅಥವಾ ನಾಯಕರುಗಳು ಯಾವ ಕಾರಣಕ್ಕಾಗಿ Congress ಜೊತೆ ಹೋಗ್ತಾ ಇದ್ದಾರೆ? ಇಲ್ಲಿ ನಡೀತಿರುವಂತಹ ಸ್ಟ್ರಾಟಜಿ ಏನು, ಆಮಿಷ ಏನು, ಏನು ಕತೆ?
ಆ ಜಯಪ್ರಕಾಶ್ ಶೆಟ್ಟಿ, ಪ್ರಮುಖವಾಗಿ ಈಗ ಬೆಂಗಳೂರು ಗ್ರಾಮಾಂತರ lok sabha ಕ್ಷೇತ್ರದಲ್ಲಿ ಯಾವಾಗ ಸಿ ಎನ್ ಮಂಜುನಾಥ್ ಅವರು ಅಭ್ಯರ್ಥಿ ಆದ್ರು, ಅದಾದ ನಂತರದ ದಿನಗಳಲ್ಲಿ ನಿರಂತರವಾಗಿ Dk Suresh ಅವರು ಕ್ಷೇತ್ರದಲ್ಲಿ ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಅದರಲ್ಲೂ ಪ್ರಮುಖವಾಗಿ ಅವರು ಟಾರ್ಗೆಟ್ ಮಾಡ್ತಾ ಇರುವಂತದ್ದು ಪ್ರತಿ ಬೂತ್ ಮಟ್ಟದಲ್ಲೂ ಕೂಡ, ಪ್ರತಿ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಆ ಟಾರ್ಗೆಟ್ ಮಾಡ್ತಾ ಇರುವಂತದ್ದು ಅಲ್ಲಿನ ಸ್ಥಳೀಯ ಮುಖಂಡರನ್ನ ತಮ್ಮತ್ತ ಸೆಳೆಯುವಂತಹ ಪ್ರಯತ್ನವನ್ನ ನಿರಂತರವಾಗಿ ಮಾಡಿಕೊಂಡು ಬಂದಿದ್ದಾರೆ. ಈಗ ನಿನ್ನೆ ಕೂಡ ಒಂದು ಆಪರೇಷನ್ ಮಾಡಿದ್ರೆ, ಅದು ಡಿ ಕೆ Shivakumar ಅವರ ನೇತೃತ್ವದಲ್ಲಿ ಅವರ ಮನೆಯಲ್ಲೇ ಕೂಡ ಪ್ರಮುಖವಾಗಿ ಹಾಲಿ ನಗರಸಭಾ ಸದಸ್ಯರು ಒಂಬತ್ತು ಜನ, ಅಂದ್ರೆ ಹತ್ತು ಜನ, ಒಟ್ಟು ಹತ್ತು ಜನ ಸೇರ್ಪಡೆ ಆಗಿರುವಂತದ್ದು. ಒಂಬತ್ತು ಜನ JDS ನ ಸದಸ್ಯರನ್ನೇ ಆ ಈಗ ಅವರು ಹೈಜಾಕ್ ಮಾಡಿ ಈಗ ಆಪರೇಷನ್ ಕಮಲಕ್ಕೆ ಆಪರೇಷನ್ ಹಸ್ತಕ್ಕೆ ತುತ್ತಾಗಿ ಈಗ Congress ಅನ್ನ ಸೇರ್ಪಡೆ ಆಗಿದ್ದಾರೆ. ಪ್ರಮುಖವಾಗಿ ಅವರ ಲೆಕ್ಕಾಚಾರ ಏನಂದ್ರೆ, ಈ ರೀತಿಯಾದಂತಹ ಸ್ಥಳೀಯ ಮುಖಂಡರುಗಳನ್ನ ಏನಾದ್ರೂ ನಾವು ಆ Congress ಪಕ್ಷಕ್ಕೆ ಸೇರ್ಪಡೆ ಮಾಡ್ಕೊಂಡಂತಹ ಸಂದರ್ಭದಲ್ಲಿ ಆ ಏನು ಗ್ರಾಮಾಂತರ ಮಟ್ಟದಲ್ಲಿ ಅಲ್ಲಿನ ನಾಯಕತ್ವದ ಕೊರತೆ ಉಂಟಾಗುತ್ತೆ JDS ಗೆ ಮತ್ತೆ ಬಿಜೆಪಿಗೆ. ಆಗ ಯಾರು ಕೂಡ ವೋಟ್ ಹಾಕ್ಸ್ಲಿಕ್ಕೆ ಜನ ಇರಲ್ಲ. ಹಾಗಾಗಿ ಮುಖಂಡರನ್ನ ನಮ್ಮ ಕಡೆ ಸೆಳಿಬೇಕು ಅಂತನ್ನುವಂತಹ ಲೆಕ್ಕಾಚಾರ Congress ನದ್ದು. ಹಾಗಾಗಿ ಪ್ರತಿ ಹಳ್ಳಿಗಳಲ್ಲೂ, ಪ್ರತಿ ಗ್ರಾಮ ಪಂಚಾಯತಿಗಳಲ್ಲೂ, ಜೊತೆಗೆ ನಗರಸಭೆ, ಪುರಸಭೆ ಎಲ್ಲಿದೆ ಅಲ್ಲೆಲ್ಲವೂ ಕೂಡ JDS ನವರೇ ಪ್ರಮುಖವಾಗಿ ಟಾರ್ಗೆಟ್ ಮಾಡಿ ಅವರ ಆಪರೇಷನ್ ಮಾಡಿ ತಮ್ಮ ಹತ್ರ ಸೆಳೀತಾ ಇದ್ದಾರೆ. ಯಾಕಂದ್ರೆ ಸಿ ಎನ್ ಮಂಜುನಾಥ್ ಅವರಿಗೆ ಕ್ಲೀನ್ ಇಮೇಜ್ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಮತದಾರರು ಅಷ್ಟು ಸುಲಭವಾಗಿ ಆ Congress ಗೆ ಆ ಬರ್ತಾರೆ ಅಂತನ್ನುವಂಥದ್ದಾಗಿರ್ಬೋದು, ಅಥವಾ ಆ DK Shivakumar ಅವರನ್ನ ನಂಬಿ ಓಟನ್ನ ಹಾಕ್ತಾರೆ ಅಂತನ್ನುವಂತ ವಿಚಾರದಲ್ಲಿ ಒಂದಷ್ಟು ಭಯ ಅಂತೂ ಖಂಡಿತವಾಗಿಯೂ ಇದೆ. ಹಾಗಾಗಿಯೇ ಕೂಡ ಈಗ ಪ್ರಮುಖವಾಗಿ ಮುಖಂಡರನ್ನ ಹೈಜಾಕ್ ಮಾಡಿದಂತಹ ಸಂದರ್ಭದಲ್ಲಿ ನಮ್ಮ ಗೆಲುವಿಗೆ ಅವರು ಸಹಕಾರಿ ಆಗ್ಬೋದು ಅಂತನ್ನುವಂತಹ ಲೆಕ್ಕಾಚಾರದಲ್ಲಿ ಪ್ರಮುಖವಾಗಿ ಈಗ ರಾಮನಗರ, Channapatna, ಮಾಗಡಿ, ಹಾರೋಳಿ ಈ ಎಲ್ಲಾ ಭಾಗದಲ್ಲೂ ಕೂಡ ಪ್ರಮುಖವಾಗಿ JDS ಮುಖಂಡರನ್ನೇ ಆ ಟಾರ್ಗೆಟ್ ಮಾಡಿಕೊಂಡು ಅವರು ಆಪರೇಷನ್ ಮಾಡ್ತಾ ಇರುವಂತದ್ದು ಜಯಪ್ರಕಾಶ್ ಶೆಟ್ಟಿ.
Thank you ನಿಮ್ಮೆಲ್ಲ ಮಾಹಿತಿಗಾಗಿ. ಒಂದು ಬೆಂಗಳೂರು ಗ್ರಾಮಾಂತರ ಆದರೆ ಪಕ್ಕದ ಮಂಡ್ಯದಲ್ಲಿ ಈಗಾಗಲೇ ಸುಮಲತಾ ಅವರು ಕುಮಾರಸ್ವಾಮಿ ಅವರಿಗೆ, ಅಂದರೆ ಕುಮಾರಸ್ವಾಮಿ ಅವರಿಗೆ ಅನ್ನೋದಕ್ಕಿಂತ ಹೆಚ್ಚಾಗಿ, ಯಾಕಂದರೆ ಅವರು ತಮ್ಮ ಭಾಷಣದಲ್ಲಿ ಎಲ್ಲೂ ಕೂಡ JDS ಆಗಲಿ ಕುಮಾರಸ್ವಾಮಿ ಅಂತಾಗಲಿ ಎಲ್ಲೂ ಬಳಸಲಿಲ್ಲ.